Hello friends, welcome to Bharati's Hobby. ಸ್ನೇಹಿತರೆ, ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುವ ಈ ತಂಪಿನ ಬೀಜ ಅಥವಾ ಕಾಮಕಸ್ತೂರಿ ಬೀಜದ ಪಾಯಸ ಮಾಡಿ ಸವಿಯಿರಿ. ನೋಡಿ, ಇದು ಮಕ್ಕಳಿಗೆ ತುಂಬ ಇಷ್ಟವಾಗುತ್ತೆ. ಮಾಡುವುದು ಕೂಡ ತುಂಬ ಸುಲಭ. ಮಲಬದ್ಧತೆ, ಎಸಿಡಿಟಿ, ಬಾಡಿ ವೇಟ್ ಕಡಿಮೆ ಮಾಡಿಕೊಳ್ಳುವಲ್ಲಿ ಇದು ಸುಲಭದ ಮನೆಮದ್ದು. ಈಗ ಇದರ ಪಾಯಸವನ್ನು ಹೇಗೆ ಮಾಡೋದಂತ ನೋಡಿ. ನೋಡಿ, ನಾನು ಎರಡು ಸ್ಪೂನು ಈ ತಂಪಿನ ಬೀಜವನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಒಮ್ಮೆ ವಾಶ್ ಮಾಡಿದರೆ ಒಳ್ಳೆಯದು. ನೋಡಿ, ವಾಶ್ ಮಾಡುವಾಗ ತುಂಬ ಕ್ವಿಕ್ ಆಗಿರಬೇಕು, ಇಲ್ಲಾಂದರೆ ಅದು ಅಲ್ಲೇ ದಪ್ಪಕ್ಕಾಗಿ ಬಿಡುತ್ತೆ. ತುಂಬ ಫಾಸ್ಟ್ ನೋಡಿ, ಹಾಕಿ ಒಮ್ಮೆ ನೀರು ಹಾಕಿ ತೆಗೆದುಬಿಟ್ಟಿದ್ದೇನೆ. ಓಕೆ, ಈಗ ಇದನ್ನು ನೆನೆ ಹಾಕಿದೆ. ಅಂದರೆ ಇದು ಇದಕ್ಕೀಗ ಸ್ವಲ್ಪ ನೀರು ಹಾಕಿ ಎಲ್ಲ ಬೀಜಗಳು ಸಪ್ರೇಟ್ ಆಗೋ ಹಾಗೆ ನೋಡಿ ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡಿ ನೀರು ಹಾಕಿ. ಓಕೆ, ಒಂದೆರಡು ಅವರ್ಸ್ ಹಾಗೆ ಬಿಟ್ಟಿರಿ. ನೋಡಿ, ನಾನಿಲ್ಲಿ ಅರ್ಧ ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೇನೆ. ಅದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಓಕೆ, ಮಿಕ್ಸಿ ರನ್ ಆಗಲಿಕ್ಕೆ ನೀರು ಹಾಕಿದ್ದೇನೆ. ನೋಡಿ, ಈಗ ರುಬ್ಬಿ ಆಯಿತು. ಅದನ್ನೀಗ ಫಿಲ್ಟ್ರ್ ಮಾಡ್ತಾ ಇದ್ದೇನೆ. ಅಂದರೆ ನಾನಿಲ್ಲಿ ಕಾಯಿ ಹಾಲನ್ನು ಪಾಯಸಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಕಾಯಿ ಹಾಲು ಹಾಕಿದರೆ ಪಾಯಸ ತುಂಬ ಚೆನ್ನಾಗಾಗುತ್ತೆ. ಅಂದರೆ ಬೆಲ್ಲ ಹಾಕಿದವಾಗ ಯಾವಾಗಲೂ ಕಾಯಿ ಹಾಲನ್ನೇ ಹಾಕಬೇಕಾಗುತ್ತೆ. ಬೆಲ್ಲ ಹಾಕಿದವಾಗ ಕೌ ಮಿಲ್ಕನ್ನು ಹಾಕಿದರೆ ಅದಕ್ಕೆ ಇದು ಸರಿಯಾಗಿ ಬರೋಲ್ಲ. ನೋಡಿ, ಒಮ್ಮೆ ಫಿಲ್ಟ್ರ್ ಮಾಡಿದ ದಪ್ಪ ಹಾಲನ್ನು ಒಂದು ಬೌಲಿಗೆ ತೆಗೆದು ಹಾಕಿಕೊಳ್ತಿದ್ದೇನೆ. ಹಾಗೆ ಇನ್ನೊಮ್ಮೆ ಆ ಜಿಗುಟಿಗೆ ಮತ್ತೆ ನೀರು ಹಾಕಿ ಮಿಕ್ಸಿಗೆ ಹಾಕಿದ್ದೇನೆ. ಅದನ್ನು ಮತ್ತೆ ಫಿಲ್ಟ್ರ್ ಮಾಡ್ತಾ ಇದ್ದೇನೆ. ಓಕೆ, ನೋಡಿ, ಎರಡು ಟೈಮು ಈಗ ಫಿಲ್ಟ್ರ್ ಮಾಡಿ ಆಯಿತು. ಈ ಹಾಲನ್ನು ಕೂಡ ತೆಗೆದಿಟ್ಕೊಳ್ತಾ ಇದ್ದೇನೆ. ಈಗ ಒಂದು ಚಿಕ್ಕ ಕಡಾಯಿಯನ್ನು ತೆಗೆದುಕೊಂಡಿದ್ದೇನೆ. ನೋಡಿ, ಅದಕ್ಕೀಗ ಮೊದಲು ಫಿಲ್ಟ್ರ್ ಮಾಡಿದ ಕಾಯಿ ಹಾಲನ್ನು ಹಾಕಿದ್ದೇನೆ. ಹಾಗೆ ನೋಡಿ, ಒಂದು ಅರ್ಧ ಕಪ್ಪು ಬೆಲ್ಲವನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ, ಬೆಲ್ಲ ಅದರಲ್ಲಿ ಮಿಕ್ಸ್ ಆಗಲಿ. ನೋಡಿ, ಬೆಲ್ಲ ಕರಗಿದ್ರೂ ಕೂಡ ಇನ್ನೂ ದಪ್ಪಗಾಗೆ ಇದೆ. ಸೊ ಎರಡನೇ ಸಲ ತೆಗೆದಿದ್ದ ಕಾಯಿ ಹಾಲನ್ನು ಕೂಡ ಇದಕ್ಕೆ ಸೇರಿಸಿದ್ದೇನೆ. ಈಗ ಈ ಪಾತ್ರೆಯನ್ನು ಸ್ಟವ್ ಮೇಲೆ ಇಡ್ತಾ ಇದ್ದೇನೆ.
ಅದನ್ನು ಲೋ ಫ್ಲೇಮ್ನಲ್ಲಿ ಹಾಗೆ ತಿರುಗಿಸಿ, ಅದೇನು ಈಗ ತಳ ಹಿಡಿಯುವುದಿಲ್ಲ. ಆದ್ದರಿಂದ ಈಗ ನಾವು ಮತ್ತೆ ಅದಕ್ಕೆ ಬೇಕಾದ ವಸ್ತುವನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಚಿಕ್ಕ ಮಿಕ್ಸಿ ಜಾರಿಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ಬಾದಾಮಿ ಬೀಜವನ್ನು ಹಾಕಿದ್ದೇನೆ. ಹಾಗೆ ಐದಾರು ಗೋಡಂಬಿ ಬೀಜವನ್ನು ಕೂಡ ಹಾಕಿದ್ದೇನೆ. ಈಗ ಇದನ್ನು ನೋಡಿ ಚಿಕ್ಕದಾಗಿ ಪೌಡ್ರ್ ಮಾಡಿದ್ದೇನೆ. ಅಂದರೆ ಸ್ವಲ್ಪ ತರಿತರಿಯಾಗಿ ಇರುತ್ತೆ. ಅದನ್ನು ಈಗ ಈ ಕಾಯಿ ಹಾಲು ಬೆಲ್ಲದ ಮಿಶ್ರಣಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಸ್ವಲ್ಪವೇ ಹಾಕ್ಕೊಂಡು ಮಿಕ್ಸ್ ಮಾಡಿ. ನೋಡಿ, ಈಗ ಈ ಕಾಯಿ ಹಾಲು ಬೆಲ್ಲದ ಮಿಶ್ರಣ ಸ್ವಲ್ಪ ದಪ್ಪಗಾಗುತ್ತಾ ಇದೆ. ನೋಡಿ, ಈಗ ಬಾಯ್ಲ್ ಆಗ್ತಾ ಇದೆ, ಸ್ವಲ್ಪ ಥಿಕ್ನೆಸ್ ಬಂದಿದೆ ಅಷ್ಟೇ. ನೋಡಿ, ಇದಕ್ಕೆ ಏಲಕ್ಕಿ ಪೌಡ್ರನ್ನು ಸೇರಿಸಿದ್ದೇನೆ. ಈಗ ನೋಡಿ, ನಾವು ನೆನೆಸಿ ಇಟ್ಟ ತಂಪಿನ ಬೀಜವನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ, ಟೂ ಅವರ್ಸ್ ನೆನೆಸಿದವಾಗ ಅದು ದಪ್ಪಗಾಗಿದೆ. ಸೊ ಈಗ ಈ ಬೆಲ್ಲ, ಕಾಯಿ ಹಾಲು ಹಾಗೆ ಬಾದಾಮಿ ಮತ್ತು ಗೋಡಂಬಿಯ ಮಿಶ್ರಣಕ್ಕೆ ಇದನ್ನು ಸೇರಿಸಿದ್ದೇನೆ. ನೋಡಿ, ಈಗ ಒಮ್ಮೆ ಬಾಯ್ಲ್ ಆದರೆ ಸಾಕು. ಆದ್ದರಿಂದ ಇದನ್ನು ಈಗ ಸ್ಟವಿಂದ ಕೆಳಗಿಟ್ಟಿದ್ದೇನೆ. ಈಗ ಸ್ಟವ್ ಮೇಲೆ ಮತ್ತೊಂದು ಚಿಕ್ಕ ಕಡಾಯಿಯನ್ನು ಇಟ್ಟಿದ್ದೇನೆ. ಅದಕ್ಕೀಗ ನೋಡಿ ಎರಡು ಸ್ಪೂನು ತುಪ್ಪವನ್ನು ಸೇರಿಸ್ತಾ ಇದ್ದೇನೆ. ನೋಡಿ, ತುಪ್ಪ ಕರಗಿದ ಕೂಡಲೇ ಅದಕ್ಕೆ ಗೋಡಂಬಿ, ಬಾದಾಮಿ, ಹಾಂ ಅನಂತರ ದ್ರಾಕ್ಷಿಯನ್ನು ಸೇರಿಸಿದ್ದೇನೆ. ಸೊ ತುಪ್ಪದಲ್ಲಿ ಫ್ರೈ ಮಾಡಿದ ಇವುಗಳನ್ನು ಈಗ ನಮ್ಮ ಪಾಯಸಕ್ಕೆ ಸೇರಿಸಿ ಆಯಿತು. ನೋಡಿ, ಈಗ ತಂಪಿನ ಬೀಜದ ಟೇಸ್ಟಿ ಪಾಯಸ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ತಂಪಿನ ಬೀಜದ ಪಾಯಸವನ್ನು ಬಿಸಿ ಇರುವಾಗ ತಿಂದರೆ ಚೆನ್ನಾಗಿರುವುದಿಲ್ಲ, ಅದು ತಣ್ಣಗಾಗಬೇಕು, ಬಿಸಿ ಆರಬೇಕು. ಇಲ್ಲಾಂದರೆ ನೀವು ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ಇನ್ನೂ ಚೆನ್ನಾಗಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ಬೇಸಿಗೆಯಲ್ಲಿ ಈ ತಂಪಿನ ಬೀಜದ ಪಾಯಸವನ್ನು ನಿಮ್ಮ ನೆಂಟರಿಷ್ಟರು ಬಂದಾಗ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.